Right now, shall we receive Jesus in our heart
ನಮ್ಮ ಹೃದಯದಲ್ಲಿ ಯೇಸುವನ್ನು ಈಗಲೇ ಹೊಂದಿಕೊಳ್ಳೋಣವೇ?
and receive his mighty blessings upon our life?
ನಮ್ಮ ಜೀವಿತದ ಮೇಲೆ ಆತನ ಬಲವಾದ ಆಶೀರ್ವಾದ ಹೊಂದಿಕೊಳ್ಳೋಣ.
Thank him for he has chosen you, my friend.
ಆತನು ನಿಮ್ಮನ್ನು ಆರಿಸಿಕೊಂಡುದಕ್ಕಾಗಿ ಆತನನ್ನು ಕೊಂಡಾಡಿರಿ.
Thank him for he's come to bless you abundantly.
ನಿಮ್ಮನ್ನು ಸಮೃದ್ಧಿಯಾಗಿ ಆಶೀರ್ವಾದ ಮಾಡುವುದಕ್ಕಾಗಿ ಆತನು ವಂದಿಸಿರಿ.
Jesus has come to love you.
ನಿಮ್ಮನ್ನು ಪ್ರೀತಿ ಮಾಡುವುದಕ್ಕಾಗಿ ಯೇಸು ಬಂದಿದ್ದಾರೆ.
The Holy Spirit is here.
ಪವಿತ್ರಾತ್ಮನು ಇಲ್ಲಿದ್ದಾನೆ.
Open your heart.
ನಿಮ್ಮ ಹೃದಯ ತೆರೆಯಿರಿ,
Cry for him.
ಆತನನ್ನೇ ಕೂಗಿಕೊಳ್ಳಿರಿ.
He'll fill you.
ಆತನು ನಿಮ್ಮನ್ನು ತುಂಬಿಸುತ್ತಾನೆ.
Doesn't matter who you are.
ನೀವು ಯಾರೇ ಆಗಿದ್ದರೂ ಪರವಾಗಿಲ್ಲ.
It doesn't matter what you have gone through.
ನೀವು ಹೇಗೆ ಹಾದು ಹೋಗುತ್ತಿದ್ದೀರಿ ಎಂಬುದು ಮುಖ್ಯವಲ್ಲ.
Doesn't matter what weakness you have.
ನಿಮ್ಮ ಬಲಹೀನತೆ ಯಾವುದು ಎಂಬುದು ಮುಖ್ಯವಲ್ಲ.
It doesn't matter the sorrows you're carrying.
ಯಾವ ದುಃಖಗಳು ಹೊರುತ್ತಿದ್ದೀರಿ ಎಂಬುದು ಮುಖ್ಯವಲ್ಲ.
It doesn't matter the sins you have committed against him.
ಆತನ ವಿರುದ್ಧವಾಗಿ ಯಾವ ಪಾಪವನ್ನು ನೀವು ಮಾಡಿದ್ದೀರಿ ಎಂಬುದು ಮುಖ್ಯವಲ್ಲ.
It matters that you give your heart to Jesus.
ಯೇಸುವಿಗೆ ನಿಮ್ಮ ಹೃದಯ ಕೊಡುವಂಥದ್ದು ಮುಖ್ಯವಾಗಿದೆ.
It matters that he has chosen you.
ಆತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಎಂಬುದು ಮುಖ್ಯವಾಗಿದೆ.
Above all things,
ಇವೆಲ್ಲದರ ಮೇಲೆ
he has chosen you, my
ನಿಮ್ಮನ್ನು ಆತನು ಆರಿಸಿಕೊಂಡಿದ್ದಾನೆ.
a life with Jesus.
ಯೇಸುವಿನೊಂದಿಗೆ ಒಂದು ಜೀವನ.
He's crowning you with every blessing,
ಎಲ್ಲ ಆಶೀರ್ವಾದಗಳಿಂದ ನಿಮ್ಮನ್ನು ಶೃಂಗರಿಸುತ್ತಿದ್ದಾನೆ.
with answers to your prayer.
ನಿಮ್ಮ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರ ಕೊಡುತ್ತಿದ್ದಾನೆ.
Multiply, increase, and bear fruit for Jesus.
ಹೆಚ್ಚಿಸುವಿಕೆ, ವಿಸ್ತಾರವಾಗುವಿಕೆ, ಯೇಸುವಿಗಾಗಿ ಫಲವನ್ನು ಹೊಂದಿರಿ.
Give them the power to serve, Lord.
ನಿನ್ನ ಸೇವೆ ಮಾಡುವುದಕ್ಕಾಗಿ ಅವರಿಗೆ ಶಕ್ತಿ ಕೊಡು.
The gifts of the Holy Spirit,
ಪವಿತ್ರಾತ್ಮನ ವರಗಳು,
the gift of working miracles,
ಅದ್ಭುತಗಳನ್ನು ಮಾಡುವ ವರವು,
the gifts of healing,
ಸ್ವಸ್ಥತೆಯ ವರಗಳು,
the gift of faith, the gift of prophecy.
ನಂಬಿಕೆಯ ವರಗಳು, ಪ್ರವಾದನೆಯ ವರ,
All these gifts of power.
ಈ ಎಲ್ಲ ಶಕ್ತಿಯ ವರಗಳು
Fill your children.
ನಿನ್ನ ಮಕ್ಕಳನ್ನು ತುಂಬು.
Holy Spirit, fill your children
ಪವಿತ್ರಾತ್ಮನೇ ನಿನ್ನ ಮಕ್ಕಳನ್ನು ತುಂಬು.
as they're giving their life to serve you, Lord.
ನಿನ್ನ ಸೇವೆ ಮಾಡುವುದಕ್ಕಾಗಿ ಅವರ ಜೀವಿತ ಕೊಡುವಾಗ
Use them, Father.
ತಂದೆಯೇ ಅವರನ್ನು ಉಪಯೋಗಿಸು.
Let them be signs and wonder.
ಅವರು ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡಲಿ.
Like Peter, let their shadow bring healing.
ಪೇತ್ರನಂತೆ ಅವರ ನೆರಳು ಸ್ವಸ್ಥತೆಯನ್ನು ತರಲಿ.
Like your touch, Lord.
ನಿನ್ನ ಒಂದು ಸ್ಪರ್ಶದಂತೆ, ಒಂದೇ ಮಾತು, ಒಂದೇ ಸ್ಪರ್ಶ,
One word, one touch, full of the love of Jesus.
ಯೇಸುವಿನ ಪೂರ್ಣ ಪ್ರೀತಿಯಿಂದ
Release the people.
ಜನರನ್ನು ಬಿಡುಗಡೆ ಮಾಡು.
Heal the land.
ಭೂಮಿಯನ್ನು ಸ್ವಸ್ಥ ಮಾಡು.
Give your children such power to be a witness.
ನಿನ್ನ ಸಾಕ್ಷಿಯಾಗಿರುವುದಕ್ಕಾಗಿ ಅಂಥ ದೊಡ್ಡ ಬಲವನ್ನು ನಿನ್ನ
Let them be a blessing, Lord.
ಅವರ ಆಶೀರ್ವಾದವಾಗಿರಲಿ,
Let them be a blessing, Lord.
ಅವರ ಆಶೀರ್ವಾದವಾಗಿರಲಿ.
We thank you, Jesus.
ಯೇಸುವೇ ನಿಮಗೆ ವಂದನೆಗಳು.
Oh, Our sweet Jesus, our loving Father,
ಓ ಮಧುರ ಯೇಸುವೆ, ಪ್ರೀತಿಯ ತಂದೆಯೇ,
our best friend, Holy Spirit.
ಉತ್ತಮ ಸ್ನೇಹಿತನಾದಂಥ ಪವಿತ್ರಾತ್ಮನೇ, ಕರ್ತನೇ, ನಿಮ್ಮನ್ನು ಪ್ರೀತಿಸುತ್ತೇವೆ.
We love you, Lord.